ಕಬಿನಿ ಜಲಾಶಯದ ಮುಖ್ಯ ನಾಲ್ಕು ಕ್ರಸ್ಟ್ ಗೇಟ್ಗಳಿಂದ ಇಪ್ಪತ್ತು ಸಾವಿರದ ಐನೂರು ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗಿದೆ ಎಂದು ಕಬಿನಿ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಸಿ ಗಣೇಶ್ ತಿಳಿಸಿದ್ದಾರೆ. ಕೇರಳ ವಯನಾಡಿನಲ್ಲಿ ಅತಿ ಹೆಚ್ಚು ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕಬಿನಿ ಜಲಾಶಯಕ್ಕೆ ಒಳಹರಿವು ಹದಿನೆಂಟು ಸಾವಿರದ ನೂರ ಮೂವತ್ತೈದು ಕ್ಯೂಸೆಕ್ ನೀರು ಹರಿದು ಬಂದಿದ್ದು, ಜಲಾಶಯದ ಭದ್ರತೆ ದೃಷ್ಟಿಯಿಂದ ಜಲಾಶಯದ ಮುಖ್ಯ ನಾಲ್ಕು ಕ್ರಸ್ಟ್ ಗೇಟ್ಗಳಿಂದ ಇಪ್ಪತ್ತು ಸಾವಿರದ ಐನೂರು ಕ್ಯೂಸೆಕ್ ನೀರನ್ನು ನದಿಗೆ ಬಿಡಲಾಗಿದೆ. ಜಲಾಶಯದ ಮುಂಭಾಗ ಇರುವ ಸೇತುವೆ ಮೇಲೆ ನೀರು ಹರಿಯುತ್ತಿರುವ ಹಿನ್ನೆಲೆ ಸೇತುವೆ ಮೇಲೆ ಸಂಚಾರ ನಿರ್ಬಂಧನೆ ಮಾಡಲಾಗಿದೆ. ಹ್ಯಾಂಡ್ಪೋಸ್ಟ್ನಿಂದ ಬಿದರಹಳ್ಳಿ, ಬಸಾಪುರ, ತೆರಣಿಮುಂಟಿ, ಎನ್ ಬೇಗೂರು, ಬೀರಂಬಳ್ಳಿ ಕಡೆಗೆ ತೆರಳುವ ಜನತೆಗೆ ಮಾತ್ರ ದ್ವಿಚಕ್ರ ವಾಹನದಲ್ಲಿ ಜಲಾಶಯದ ಅಣೆಕಟ್ಟೆ ಮೇಲೆ ತೆರಳುವ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಜಲಾಶಯದಲ್ಲಿ ನೀರು ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಡುವ ಸಾಧ್ಯತೆಗಳಿವೆ. ನದಿಯಂಚಿನ ಜನರಿಗೆ ಸುರಕ್ಷಿತ ಸ್ಥಳಕ್ಕೆ ತೆರಳಲು ಸೂಚನೆ ನೀಡಲಾಗಿದೆ. ಆದುದರಿಂದ ತಗ್ಗಾದ ಪ್ರದೇಶದಲ್ಲಿರುವ ಜನತೆಗಳು, ಮೀನುಗಾರರು, ದನಕರುಗಳು ಮೇಯಿಸುವವರು ಮುಂಜಾಗ್ರತಾ ಕ್ರಮ ವಹಿಸಿ ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕೆಂದು ಮನವಿ ಮಾಡಿದ್ದಾರೆ. ಕಬಿನಿ ಜಲಾಶಯವು ಭರ್ತಿಯಾಗಿರುವುದರಿಂದ ಜಲಾಶಯದ ಹಿತವನ್ನು ಕಾಪಾಡಲು ಎಚ್ಡಿಕೋಟೆ ತಾಲೂಕಿನ ತಹಸೀಲ್ದಾರ್ ಶ್ರೀನಿವಾಸ್ ಹಾಗೂ ಸರಗೂರು ತಹಸೀಲ್ದಾರ್ ರುಕಿಯಾ ಭೇಟಿ ನೀಡಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ತಿಳಿಸಿದರು.
ಓಕೆ, ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಅನುಸಾರ ಈ ದಿನ ನಾವು ಕಬಿನಿ ಜ ಕಬಿನಿ ಜಲಾಶಯಕ್ಕೆ ಆಗಮಿಸಿ ಇಲ್ಲಿ ಒಂದು ಕಬಿನಿ ಜಲಾಶಯ ಏನು ಆ, ಭರ್ತಿ ಆಗ್ತಾ ಇದೆ, ಭರ್ತಿ ಆಗಿದೆ. ಮತ್ತೆ ಮತ್ತೆ ಸಹ ನಮಗೆ ಒಳಹರಿವು ಜಾಸ್ತಿ ಆಗ್ತಾ ಇದೆ. ಒಳಹರಿವು ಜಾಸ್ತಿ ಆದಾಗ ನಾವು ಹೊರಹರಿವು ಸಹ ಅಷ್ಟೇ ನಾವು ಅದನ್ನ ಕಡಿಮೆ ಮಾಡೋಕ್ಕಾಗ್ತದೆ. ಆದ್ರಿಂದ ಏನು ಕಬಿನಿ ಜಲಾಶಯದ ಅಕ್ಕಪಕ್ಕ ಜನಗಳು, ಸಾರ್ವಜನಿಕರಿದ್ದೀರಾ, ಸ್ವಲ್ಪ ತಾವು ಸ್ವಲ್ಪ ಎಚ್ಚೆತ್ಕೊಂಡು ಯಾವುದೇ ಒಂದು ಅವಘಡಕ್ಕೆ ಒಳಗಾಗದೇ ಇದ್ದಂಗೆ ಆ, ಈ ಮೂಲಕ ನಾನು ವಿನಂತಿ ಮಾಡ್ಕೋತೇನೆ. ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ಏನು ಬ್ರಿಡ್ಜಿನ ಕೆಳಗಡೆ ಒಂದು ನಮ್ಮ ಏನು ಜ ಕಬಿನಿ ಜಲಾಶಯದ ಕೆಳಗಡೆ ಒಂದು ಬ್ರಿಡ್ಜ್ ಇದೆ, ಅದ್ರ ಲೆವೆಲ್ ಮಟ್ಟ ಇದೆ. ಯಾರು ಸಹ ಅಲ್ಲಿಗೆ ಹೋಗ್ಬಾರ್ದು ಇವಾಗ, ಅಲ್ಲೆಲ್ಲ ಫುಲ್ ಆಗಿದೆ ಅದು. ಮತ್ತೆ ಏನು ಅಕ್ಕಪಕ್ಕ ಹಳ್ಳಿಗಳಿಗೆ ಹೋಗೋದಕ್ಕೆ ನಾವು ಏನು ಮೇನ್ ಬ್ರಿಡ್ಜ್ ಇದೆ, ಇಲ್ಲಿ ಕಬಿನಿ ಜಲಾಶಯ ಬ್ರಿಡ್ಜ್ ಇದೆ, ಅಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ಯಾವುದೇ ಒಂದು ಅನಾಹುತಕ್ಕೆ ಒಳಗಾಗದೇ ಇದ್ದಂಗೆ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೋತೇನೆ.